ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಓ ಮೈ ಗಾಡ್, ಇಲ್ಲಿ ಅಮ್ಮು ಆರಾಧನಾ ಮನೆಯವರ ಸಂಹಾರ ಮಾಡಬೇಕು ಅನ್ಕೊಂಡ್ರೆ ಅಜ್ಜಿ ಇಲ್ಲಿ ಅಮ್ಮು ಸಂಹಾರಕ್ಕೆ ಸಿದ್ಧವಾಗಿದ್ದಾರೆ. ಶತ್ರು ಸಂಹಾರಕ್ಕೆ ಸಿದ್ಧವಾಗಿರೋ ಅಜ್ಜಿ ಮಾಡಿದ್ದೇನು? ವಿಷಕಾರಿಯಾದಂಥ ಅಮ್ಮುಗೆ ವಿಷ ಉಣಿಸ್ಬಿಟ್ರ ಹೇಗೆ ಅಜ್ಜಿ? ಏನಾಗ್ತದೆ? ಈ ಕಡೆ ಆರಾಧನಾ ಜೀವಂತ ಹಾಗಿದ್ರೆ ಅಮ್ಮು ಕತೆ ಏನು? ಅಮ್ಮು ಪ್ಲಾನ್ ಉಲ್ಟಾ ಹೊಡಿತಾ ಆಗಿದ್ರೆ ಇಲ್ಲಿ ಅಮ್ಮು ಪ್ರಾಣಕ್ಕೆ ಕುತ್ತು ತಂದ್ಬಿಡ್ತಾ ಏನಾಗ್ತದೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಮ್ಮ ಫುಲ್ ಖುಷಿಯಾಗಿದ್ದಾಳೆ. ತನ್ನ ತಮ್ಮ ಮತ್ತು ಅವನ ಹೆಂಡತಿ ಆರಾಧನಾ ಫೋಟೋನ ಸುಟ್ಟು ಹಾಕ್ತಿದ್ದಾಳೆ. ಇದನ್ನ ನೋಡಿದ್ದೆ ಗಣಪತಿ ಅಂಕಲ್, ಏನಪ್ಪಾ ಇದು, ತಮ್ಮನ್ನೇ ಕೊಂದು ಹಾಕ್ತಿದ್ದಾಳಲ್ಲ ಈಕೆ, ಇಂಥವಳು ಇರಬೇಕು. ಆರಾಧನಾ ಏನೋ ಓಕೆ, ಆದರೆ ತಮ್ಮನೂ ಕೂಡ ಸಾಯಿಸ್ತಿದ್ದಾಳಲ್ಲ, ಏನು ಅನ್ನಿಸ್ತಲ್ವಾ ಅಮ್ಮಗೆ ಅಂತ ಅನ್ಕೊಂಡು ಬರ್ತಾರೆ. ಏನಮ್ಮೋ ಆರಾಧನಾ ಜೊತೆಗೆ ಸುಶಾಂತ್ನ ಕೂಡ ಸಾಯಿಸ್ತಿದ್ಯಲ್ಲ ಅಂತ ಹೇಳ್ತಿದ್ರೆ, ಯಾರಾದ್ರೆ ನಮ್ಗೇನ್ ಮಾವ, ನಾವು ಉಳಿಬೇಕು ಅಂದ್ರೆ ಬೇರೆಯವ್ರು ಅಳಿಲೇಬೇಕು, ನನ್ನ ದರ್ಬಾರ್ ನಡಿಬೇಕು ಅಂದ್ರೆ ಇವರಿಬ್ರು ಅಂತ್ಯ ಆಗ್ಲೇಬೇಕು, ಇವರಿಬ್ರು ಶವ ಬೀಳಲೇಬೇಕು. ನನ್ನ ಮುಂದೆ ನನಗೆ ಯಾರನ್ನ ಕಟ್ಕೊಂಡು ಏನೂ ಮಾಡೋಕ್ಕಾಗು ಏನೂ ಬೇಕಾಗಿಲ್ಲ, ಯಾರು ಕಟ್ಕೊಂಡು ನನಗೇನೂ ಆಗಬೇಕಾಗಿಲ್ಲ ಅಂತ ಹೇಳ್ತಾಳೆ. ನೋಡು, ಸುಶಾಂತ್ಗೆ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡಿಸ್ಬೇಕು ಅಂತಿದ್ದೆ, ಆದರೆ ಸುಶಾಂತ್ ನನ್ನ ಮಗಳನ್ನ ಮದುವೆ ಆಗದೆ ಮೋಸ ಮಾಡ್ದ, ಅದಕ್ಕೆ ನನಗೆ ಅವ್ನು ಕಂಡ್ರೆ ಆಗೋದಿಲ್ಲ, ಅದಕ್ಕೆ ನಾನು ನಿನಗೆ ಹೆಲ್ಪ್ ಮಾಡೋದು. ಆದರೂ ಕೂಡ ಸುಶಾಂತ್ ನಿನ್ನ ತಮ್ಮ ಅಲ್ವಾ ಅಂದಾಗ ಯಾವ ತಮ್ಮ ಏನು, ಯಾವ ಎಮೋಷನ್, ಯಾವ ಸೆಂಟಿಮೆಂಟ್ ಕೂಡ ವರ್ಕ್ ಆಗೋದಿಲ್ಲ. ಈ ಮನೇಲಿ ನಮ್ಮ ದರ್ಬಾರ್ ನಡಿಬೇಕು ಅಷ್ಟೆ, ಇಲ್ಲ ಅಂದರೆ ಖಂಡಿತ ನಮ್ಮ ದರ್ಬಾರ್ ನಡೆಯೋದಿಲ್ಲ ಅಂತಿದ್ರೆ ಪೊಲೀಸವ್ರು ಬಂದರೆ ಏನು ಮಾಡೋದು ಅಮ್ಮು? ಆಮೇಲೆ ಇಟ್ಕೊಂಡು ಹೋಗ್ಬಿಟ್ರೆ ನೀನು ಅದ್ರ ಬಗ್ಗೆ ಯೋಚನೆ ಮಾಡಲಿಲ್ವಾ ಅಂದಾಗ, ಪೊಲೀಸವ್ರ ಬಗ್ಗೆ ಎಲ್ಲ ಆಮೇಲೆ ನೋಡ್ಕೊಂಡ್ರೆ ಆಯಿತು ಅಂದಾಗ, ಅದೇನು ನೋಡದೆ ವಿಷ ಹಾಕ್ಬಿಟ್ಯಾ ಅಮ್ಮು ಅಂದಾಗ, ಮಾವ ಪೊಲೀಸವ್ರ ವಿಷಯ ಈಗ ಯಾತಕ್ಕೆ, ಮೊದಲು ಬೆಳಗ್ಗೆ ಆಗಲಿ, ಅವರಿಬ್ರು ಶವ ಬೀಳಲಿ, ಆಮೇಲೆ ಎಲ್ವನ ಕೂಡ ನೋಡ್ಕೊಂಡ್ರೆ ಆಯಿತು ಅಂತಿದ್ರೆ ನೀನೇನೋ ಬಚಾವಾಗ್ಬಿಡ್ತೀಯ, ನೀನು ತುಂಬ ಬುದ್ಧಿವಂತೆ ಅಮ್ಮು, ಆಗ ನನ್ನನ್ನು ಸಿಕ್ಸಾಕಿಸ್ಬೇಡ ಅಮ್ಮು, ನನ್ನನ್ನು ಕೂಡ ನಿನ್ನ ಜೊತೆ ಕಾಪಾಡು ಆಯ್ತಾ ಅಂತ ಗಣಪತಿ ಅಂಕಲ್ ಹೇಳ್ತಾರೆ. ನೋಡಿ ಮಾವ, ನಾಳೆಯಿಂದ ನಂದೇ ದರ್ಬಾರ್, ಈ ಮನೇಲಿ ಹೇಳೋರಿಲ್ಲ ಕೇಳೋರಿಲ್ಲ, ಎಲ್ಲ ನನ್ನ ಕಂಟ್ರೋಲ್ಗೆ ಇರತ್ತೆ, ನಾನು ಹೇಳದಾಗೆ ಇನ್ನು ಈ ಮನೆ ನಡೆಯತ್ತೆ ಅಂದಮೇಲೆ ನೀವೇನು ಯೋಚನೆ ಮಾಡಬೇಕಾಗಿಲ್ಲ ಅಂತ ಅಮ್ಮು ಹೇಳ್ತಾಳೆ. ಈ ಕಡೆ ಗಣಪತಿ ಅಂಕಲ್ ಕೂಡ ಫುಲ್ ಖುಷಿಯಾಗಿದ್ದಾರೆ. ತದನಂತರ ಈ ಕಡೆ ಬೆಳಗ್ಗೆ ಆಗತ್ತೆ. ಬೆಳಗ್ಗೆ ಆಗ್ತಿದ್ದಾಗೆ ಈ ಕಡೆ ಗಣಪತಿ ಅಂಕಲ್ ಮತ್ತು ಅಮ್ಮು ಇಬ್ಬರು ಕೂಡ ತುಂಬ ಬೇಗ ಎಚ್ಚರ ಆಗ್ಬಿಟ್ಟಿದ್ದಾರೆ. ಆರಾಧನಾ ಮತ್ತು ಸುಶಾಂತ್ ಹೆಣ ಬೀಳುತ್ತೆ, ಸತ್ತೋಗ್ಬಿಡ್ತಾರೆ. ಆಮೇಲೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ರೆ ಈ ಕಡೆ ಅಮ್ಮುಗೆ ಏನಾಗಿದೆ ಒಳಗಡೆ ಅಂತ ಆಲೋಚನೆ ಆಗ್ತಿದೆ. ಈ ಕಡೆ ಗಣಪತಿ ಅಂಕಲ್ ಹೋಗಿ ನೋಡ್ಲಾ, ಇಬ್ರು ಸತ್ತೋಗ್ಬಿಟ್ಟಿದ್ದಾರೆ ಅಂತ ಕಿರ್ಚ್ಬಿಡ್ಲಾ, ಚೀರ್ ಬಿಡ್ಲಾ ಅಮ್ಮು. ನನಗಂತೂ ಕ್ಯೂರಿಯಾಸಿಟಿ ತಡ್ಕೊಳಕ್ಕಾಗ್ತಿಲ್ಲ, ಅದು ಹೋಗಿದ್ದೆ ಸುಶಾಂತ್ ಆರಾಧನಾ ಇಲ್ಲ ಸತ್ತೋಗ್ಬಿಟ್ಟಿದ್ದಾರೆ ಅಂತ ಹೇಳೋಕೆ ಎಷ್ಟು ಮಜಾ ಬರುತ್ತೆ ಗೊತ್ತಾ, ಮೊದಲು ನಾನು ಅದನ್ನು ಮಾಡಬೇಕು ಅಂತ ಫುಲ್ ಎಕ್ಸೈಟ್ಮೆಂಟಲ್ಲಿದ್ದಾರೆ ಗಣಪತಿ ಅಂಕಲ್. ಆದರೆ ಇಲ್ಲಿ ಮಾವ ನೀವು ಸುಮ್ಮನಿರಿ, ನಾವು ಯಾವುದೇ ಕಾರಣಕ್ಕೂ ಕೂಡ ನೋಡಬಾರ್ದು, ಅಜ್ಜಿನೋ ಅಮ್ಮನೋ ಯಾರೋ ನೋಡಿ ಹೇಳಬೇಕು, ನಾವು ನೋಡಬಾರ್ದು, ಅಲ್ಲಿವರೆಗೂ ನೀವು ಸೈಲೆಂಟ್ ಆಗಿರಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಸಾವಿತ್ರಿ ಅವ್ರು ಬರ್ತಾರೆ. ಏನದು ಏನಿದು ಅಮ್ಮು, ಇವತ್ತು ಎಷ್ಟು ಬೇಗ ಎದ್ಬಿಟ್ಟಿದ್ಯಲ್ಲ ಅಂತ ಹೇಳ್ತಿದ್ರೆ, ಅದು ಅಮ್ಮ ಆರಾಧನಾನ ಮತ್ತೆ ಸುಶಾಂತ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ದೇವ್ರ ಹತ್ರ ಕೇಳ್ಕೊಂಡಿದ್ದ, ಅದಕ್ಕೋಸ್ಕರ ಅಂದಾಗ ಹೌದಾ ಅಂತ ಹೇಳ್ತಾರೆ. ನಂತರ ಈ ಕಡೆ ಪಾಪ ಇನ್ನೂ ಕೂಡ ಮಲ್ಕೊಂಡಿದ್ದಾರೆ, ಮಲ್ಕೊಳ್ಳಿ ಬಿಡು ಅಂತ ಹೇಳ್ತಿದ್ದಾರೆ, ಯಾಕೆ ಎಚ್ಚರ ಆಗ್ಬೇಕು ಇಷ್ಟು ಬೇಗ ಅಂತ. ಆದ್ರೆ ದೇವ್ರ ಮನೆ ನೋಡ್ತಾರೆ, ದೇವ್ರ ಪೂಜೆ ಆಗಿರತ್ತೆ. ಏನಿದು ದೇವ್ರ ಪೂಜೆ ಆಗಿದೆ ಅಂತ ಸಾವಿತ್ರಿ ಅವ್ರು ಅನ್ಕೋತಾರೆ. ತದನಂತರ ಅಡಿಗೆ ಮನೆಗೆ ಹೋಗ್ತಾರೆ. ಆಲ್ರೆಡಿ ಆರಾಧನೆ ಇರ್ತಾಳೆ. ಏನ್ ಆರಾಧನೆ, ಇಷ್ಟು ಬೇಗ ಯಾಕೆ ಎದ್ದಿದ್ಯಮ್ಮ, ಇನ್ನೂ ಸ್ವಲ್ಪ ಹೊತ್ತು ಮಲ್ಕೋಬಹುದಿತ್ತಲ್ವಾ ಅಂತ ಕೇಳ್ತಿದ್ರೆ, ಈಗಲೇ ಅಲ್ವಾ, ಈ ಟೈಮ್ಗೆ ಅಲ್ವಾ ಎದ್ದೇಳೋದು, ಹಾಗಾಗಿ ಎದ್ದೇ ಅತ್ತೆ, ದೇವ್ರ ಪೂಜೆ ಮಾಡಿದ್ದೀನಿ, ತಿಂಡಿನೂ ಕೂಡ ರೆಡಿ ಮಾಡಿದ್ದೀನಿ, ಕಾಫಿ ಮಾಡ್ಕೊಳ್ಳ ಅಂದಾಗ ದೇವ್ರ ಪೂಜೆ ಆದಾಗ್ಲೇ ಅನ್ಕೊಂಡೆ ನೀನ್ ಮಾಡಿರ್ತೀಯ ಅಂತ, ಆದ್ರೆ ನೀನ್ ಮಲ್ಕೊಂಡಿರ್ತೀಯ, ಅಮ್ಮ ಮಾಡಿರ್ಬಹುದು ಅಂತ ಅನ್ಕೊಂಡಿದ್ದೆ, ಆಲ್ರೆಡಿ ಇಷ್ಟೆಲ್ಲ ಮಾಡ್ಬಿಟ್ಯಾ ಮಗಳೇ ಅಂತ ಹೇಳ್ತಿದ್ದಾರೆ. ಏನಿದು ಅಮ್ಮ ಯಾರ್ದೋ ಜೊತೆ ಮಾತಾಡ್ತಿದಾರಲ್ಲ ಅಂತ ಅಮ್ಮು ಮತ್ತೆ ಗಣಪತಿ ಅಂಕಲ್ಗೆ ಅನ್ಸುತ್ತೆ. ಶಾಕ್ ಆಗ್ತಿದ್ದಾರೆ, ಏನಾದ್ರೂ ಆರಾಧನಾನ ಅಂತ, ಇಲ್ಲ ಅಮ್ಮ ಇರ್ಬೋದು ಅಂತ ಅನ್ಕೊಂಡ್ ಬರ್ತಾರೆ. ಆರಾಧನಾನ ನೋಡಿದ್ದೆ ಇಬ್ರು ಕೂಡ ಫುಲ್ ಶಾಕ್ ಆಗ್ತಿದ್ದಾರೆ. ಏನಪ್ಪ ಇದು ನಮ್ಮ ಪ್ಲಾನ್ ಉಲ್ಟಾ ಹೊಡಿತಾ ಅಂತ ಮುಖ ಮುಖ ನೋಡ್ಕೋತಾ ಇದ್ರೆ ಈ ಕಡೆ ಸಾವಿತ್ರಿ ಅವರು, ಓ ಅಮ್ಮು ಬಂದ್ಯಾ, ನೋಡು ಆರಾಧನಾ, ನಿನ್ನ ಅಮ್ಮು ಹೊರಗಡೆ ಕರ್ಕೊಂಡು ಹೋಗ್ಬೇಕು ದೇವಸ್ಥಾನಕ್ಕೆ ಅಂತ ಅನ್ಕೊಂಡಿದ್ಲು, ಅದಕ್ಕೋಸ್ಕರ ಬಂದಿದ್ದಾಳೆ, ನಿನ್ ಬಗ್ಗೆ ವಿಷಯವಾಗಿ ಹರಕೆ ಹೊತ್ಕೊಂಡಿದ್ಲಂತೆ ಅಂದಾಗ ಅಮ್ಮು ಯಾವಾಗಿಂದ ಇಷ್ಟು ಬದಲಾದ್ಲು, ಇದರಿಂದ ಏನಿರ್ಬೋದು ಅಂತ ಆರಾಧನಾಗೆ ಅನ್ನಿಸ್ತದ. ತದನಂತರ ಈ ಕಡೆ ಅಮ್ಮು ಮತ್ತೆ ಗಣಪತಿ ಅಂಕಲ್ ಬರ್ತೀನಿ ಅಂತ ಹೋಗ್ತಾರೆ. ಹೋಗ್ತಿದ್ದಾಗ ಈ ಕಡೆ ಅಜ್ಜಿ ಎದುರಾಗ್ತಾರೆ. ಅಜ್ಜಿನ ನೋಡದೆ ಇಬ್ರು ಕೂಡ ಹಾಗೆ ನಡಕ್ತಿದ್ದಾರೆ, ಏನೋ ಆಗಿರ್ಬೇಕು ಅಂತ ಅಜ್ಜಿ ಬರ್ತಿದ್ದಾಗೆ, ಯಾಕೆ ಇಬ್ರು ಮುಖ ಹೀಗಿದೆ, ಯಾಕೆ ಆರಾಧನಾ ಸತ್ತಿಲ್ಲ ಅಂತ ಶಾಕ್ ಆಗ್ತಿದ್ಯಾ, ಗಾಬರಿ ಆಗ್ತಿದ್ಯಾ, ಆರಾಧನಾ ಹೇಗ್ ಬದುಕಿದ್ಲು ಅಂತ ಅಂತ ಹೇಳ್ತಿದ್ರೆ ಈ ಕಡೆ ಗಣಪತಿ ಅಂಕಲ್ ಅಮ್ಮು ಅಂತೂ ಮುಗೀತು ನಮ್ ಕತೆ, ನಮ್ಮ ಅಂತ್ಯಕ್ಕೆ ಕೊನೆ ಕಾಣಿಸಕ್ಕೆ ಬಂದಿದಾರಲ್ಲ ಅಜ್ಜಿ ಅಂತ ಅನ್ಕೋತಾರೆ. ನಂತರ ಈ ಕಡೆ ಹೇಗಪ್ಪ ಸುಶಾಂತ್ ಮತ್ತೆ ಆರಾಧನಾ ಬದುಕಿದ್ರು ಅಂತ ಅನ್ಕೊಂಡ್ರೆ ಫ್ಲಾಶ್ ಬ್ಯಾಕ್ ಸ್ಟೋರಿನಲ್ಲಿ ಈ ಕಡೆ ಆರಾಧನಾಗೆ ಹಾಲು ಕುಡಿಬೇಕು, ಆ ಹಾಲು ಕುಡಿಸ್ಲಿಕ್ಕೆ ಮುಂದಾಗ್ತಿದ್ದಾನೆ ಸುಶಾಂತ್ ಗ್ಲಾಸ್ನಲ್ಲಿ. ಅಷ್ಟರಲ್ಲಿ ಈ ಕಡೆ ಡೋರ್ ನಾಕ್ ಆಗ್ತದೆ, ಡೋರ್ನ ಬಡಿತಿದ್ದಾರೆ. ಯಾರು ಅಂತ ನೋಡಿದ್ರೆ ಅಜ್ಜಿ ಮತ್ತೆ ಸುಬ್ಬಿ ಇಬ್ರು ಕೂಡ ಬಂದಿರ್ತಾರೆ. ಹಾಲು ಕುಡಿದ್ರ ಅಂದಾಗ ಇಲ್ಲ ಕುಡ್ದಿಲ್ಲ ಇನ್ನು ಕೂಡ ಅಂದಾಗ ಸರಿ ಆಯ್ತು ಕುಡಿಬೇಡಿ, ನೀವು ಈ ತರ ಟ್ರೆಂಡ್ ಮಾಡ್ಕೊಂಡಿದ್ದೀರಾ, ನಮ್ಮ ಕಾಲದಲ್ಲಿ ಈ ಒಂದು ಚೂರ್ಣನ ತಿನ್ನೋದೇ ಅಭ್ಯಾಸ, ಇದನ್ನ ತಗೊಳ್ಳಿ ಅಂತ ಹಾಲನ್ನ ಕಿತ್ಕೊಂಡು ಹೋಗ್ಬಿಡ್ತಾರೆ ಅಜ್ಜಿ. ತದನಂತರ ಈ ಕಡೆ ಅಜ್ಜಿಗೆ ಸುಬ್ಬಿ ಬಂದು ಎಲ್ಲ ಕೂಡ ಹೇಳಿರ್ತಾರೆ, because ಅಜ್ಜಿ ಅಮ್ಮು ಮೇಲೆ ಒಂದ್ ಕಣ್ಣಿಟ್ಟಿರು ಅಂತ ಹೇಳಿರ್ತಾರೆ. ಹಾಗಾಗಿ ಇಲ್ಲಿ ಅಮ್ಮು ಮೇಲೆ ಒಂದ್ ಕಣ್ಣಿಟ್ಟಿರ್ತಾಳೆ ಸುಬ್ಬಿ. ಹಾಗಾಗಿ ಅದನ್ನೆಲ್ಲ ಗಣಪತಿ ಅಂಕಲ್ ಮತ್ತೆ ಅಮ್ಮು ಮಾತಾಡಿದ್ದನ್ನ ಎಲ್ಲ ಕೂಡ ಬಂದು ಕೇಳಿಸ್ಕೊಂಡು ಅಜ್ಜಿಗೆ ಹೇಳಿರ್ತಾಳೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಇಂಥ ಘಟನೆ ನಡಿಬಾರ್ದು ಅಂತ ಹೋಗಿ ಸುಶಾಂತ್ ಮತ್ತೆ ಆರಾಧನಾನ ಹಾಲನ್ನ ತಗೊಂಡು ಅವರಿಬ್ಬರು ಪ್ರಾಣನ ಉಳಿಸಿರ್ತಾರೆ ಅಜ್ಜಿ. ಹಾಗಾಗಿ ಎಲ್ಲ ವಿಷಯನೂ ಕೂಡ ಅಜ್ಜಿ ಫ್ಲ್ಯಾಶ್ ಬ್ಯಾಕ್ನಲ್ಲಿ ತೋರಿಸ್ತಾರೆ. ಜೊತೆಗೆ ಈ ಕಡೆ ಅಮ್ಮುಗೆ ನೀನು ಏನೇ ಮಾಡ್ಕೊಂಡ್ರು ಕೂಡ ಏನೂ ಮಾಡ್ಕೊಳಕ್ಕಾಗೋದಿಲ್ಲ, ನೀನು ಎಂಥ ಕ್ರಿಮಿ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು ಅಮ್ಮು ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ರ ಅಜ್ಜಿ, ನೀವು ಸುಮ್ಮನೆ ವಿನಾಕಾರಣ ಏನೇನೋ ಮಾತಾಡ್ತಿದ್ರ, ಆ ರೀತಿ ಏನೂ ಇಲ್ಲ ಅಂತಿದ್ರೆ ನಿನ್ನ ಮಾತನ್ನ ನಂಬೋದಕ್ಕೆ ನನ್ನ ಸಾವಿತ್ರಿನೂ ನಿಮ್ಮಪ್ಪನೂ ಅಲ್ಲ, ನೀನು ಎಂಥವಳು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತದೆ. ಆದರೆ ಎಲ್ಲರೂ ಮುಂದೆ ಮುಖವಾಡ ಹಾಕ್ಕೊಂಡಿದ್ಯಾ, ಎಲ್ಲರೂ ನಿನ್ನ ಒಳ್ಳೆಯವಳು ಅಂತ ಅನ್ಕೊಂಡಿದ್ದಾರೆ. ಆದರೆ ನಾನು ಇಲ್ಲಿಗೆ ಬಂದಿರೋದೇ ನಿನ್ನ ಬಾಲನ ಕಟ್ ಮಾಡುವುದಕ್ಕೆ, ನಿನಗೆ ಅಂತ್ಯ ಮಾಡುವುದಕ್ಕೆ, ನಿನ್ನ ಕಥೆನ ಮುಗಿಸೋದಕ್ಕೆ. ನೋಡ್ತಾ ಇರು, ನಿಮ್ಮಪ್ಪ ನಿಮ್ಮ ಅಮ್ಮನ ಮುಂದೆ ಎಲ್ಲರ ಮುಂದೆ ನಿನ್ನ ನಿಜವಾದ ಬಣ್ಣ ಏನು ಅನ್ನೋದನ್ನ ಬಯಲು ಮಾಡ್ತೀನಿ, ಶತ್ರು ಸಂಹಾರ ಆಗುತ್ತೆ, ನಿನ್ನ ಸಂಹಾರ ಮಾಡೇ ಮಾಡ್ತೀನಿ ಅಂತ ಹೇಳಿ ಅಜ್ಜಿ ಚಾಲೆಂಜ್ ಮಾಡಿ ಅಲ್ಲಿಂದ ಹೋದರೆ ಈ ಕಡೆ ಅಮ್ಮು ಅಂತೂ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಮುದುಕಿ ಅಂತೂ ಅತಿ ಆಯಿತು, ಈ ಮುದುಕಿಗೆ ಮೊದಲು ಒಂದು ಗತಿ ಕಾಣಿಸ್ಬೇಕು ಅಂತ ಅಜ್ಜಿಗೆ ಸ್ಕೆಚ್ ಹಾಕೋಕೆ ಮುಂದಾಗ್ತಿದ್ದಾಳೆ ಅಮ್ಮು. ಈ ಕಡೆ ಗಣಪತಿಯ ಗಣಪತಿ ಅಂಕಲ್ ಅಂತೂ ಏನಮ್ಮು ಈ ಪ್ಲಾನ್ ಕೂಡ ಫ್ಲಾಪ್ ಆಯ್ತಲ್ಲ ಅಮ್ಮು, ಯಾವುದು ಕೂಡ ವರ್ಕೌಟೇ ಆಗ್ತಿಲ್ವಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಮ್ಮಗಂತೂ ಫುಲ್ ಸಿಟ್ಟಾಗ್ತದೆ. ನಂತರ ಆರಾಧನಾ ಮತ್ತೆ ಸುಶಾಂತ್ ಇಬ್ಬರನ್ನ ಕೂಡ ದೇವ್ರ ಮನೆ ಮುಂದೆ ಕೂರಿಸಿ ಕುಂಕುಮ ಹಚ್ಚಿಸಿ ಆರತಿ ತೆಗಿತಿದ್ದಾರೆ. ಏನದು ನೆನ್ನೆನೆ ಆಯ್ತಲ್ಲ ಅಂತ ಸುಶಾಂತ್ ಹೇಳ್ತಾ ಇದ್ರು. ಇವತ್ತು ಶಾಸ್ತ್ರ ಆಗಬೇಕು ಅಂತ ಅಜ್ಜಿ ಹೇಳ್ತಾರೆ. ಈ ಶಾಸ್ತ್ರ ಎಲ್ಲ ತವರ ಮನೇಲಲ್ಲ ಅಲ್ವಾ ಮಾಡೋದು ಅಂತ ಅಮ್ಮು ಹೇಳ್ತಿದ್ದಾಳೆ. ಅದಕ್ಕೆ ಈ ಕಡೆ ಗಣಪತಿ ಅಂಕಲ್, ಅಯ್ಯೋ ಮಹೇಶ್ ಅವ್ನು ಕರೆಯೋದೇ ಇಲ್ಲ, ಇನ್ನು ಅವಳು ವಟ್ಟಾರಕ್ಕೂ ಹೋಗೋಕ್ಕಾಗಲ್ಲ, ಇನ್ನೆಲ್ಲಿದೆ ಶಾಸ್ತ್ರ, ಅವಳಿಗೆ ತವರ ಮನೆನೇ ಇಲ್ವಲ್ಲ ಅಂತ ವ್ಯಂಗ್ಯ ಮಾಡಿ ಗಣಪತಿ ಅಂಕಲ್ ಮಾತಾಡ್ತಾ ಇದ್ರೆ ಈ ಕಡೆ ಆರಾಧನಾಗೂ ನೋವಾಗುತ್ತೆ. ಹೌದಲ್ವಾ, ಈ ಶಾಸ್ತ್ರ ಎಲ್ಲ ಅಲ್ಲೇ ಆಗಿರ್ಬೇಕಿತ್ತಲ್ವಾ, ನನಗೆ ವಟ್ಟಾರಕ್ಕೆ ಹೋಗ್ಬೇಕು, ಅಮ್ಮನ ನೋಡ್ಬೇಕು, ಮಾತಾಡಿಸ್ಬೇಕು ಅಂತ ಅನ್ನಿಸ್ತದೆ ಅಂತ ಅನ್ಕೋತಿದ್ರೆ ಈ ಕಡೆ ಸುಶಾಂತ್ಗೆ ಆರಾಧನಾ ಮುಖ ನೋಡಿ ಬೇಜಾರಾಗ್ತದೆ. ಈ ಕಡೆ ಸಾವಿತ್ರಿ ಅವರಂತೂ ಆರಾಧನಾ ಬೇಜಾರು ಮಾಡ್ಕೋಬೇಡಮ್ಮ ಅಂತ ಹೇಳ್ತಿದ್ದಾರೆ. ಈ ಕಡೆ ನೋಡು ಅಮ್ಮು, ಅವಳಿಗೆ ಇದೇನೆ ತವರ ಮನೆ, ಗಂಡನ ಮನೆ ಎಲ್ಲ ಕೂಡ ಅಂದಾಗ ಹೌದೌದು ನಿಜ ಅಲ್ವಾ, ಪಾಪ ಅವಳಿಗೂ ಎಲ್ಲೂ ಹೋಗೋಕ್ಕಾಗಲ್ಲ ನಿಜ ಅಂದಮೇಲೆ ಇಲ್ಲೇ ಆರತಿ ತೆಗಿಬೇಕು ಬಿಡಿ, ಸರಿಯಾಗಿ ಮಾಡ್ತಿದ್ದೀರಾ ಅಂತ ಅಮ್ಮು ವ್ಯಂಗ್ಯ ಮಾಡ್ತಾಳೆ. ಅಜ್ಜಿ ಗೊತ್ತಾಗತ್ತೆ. ನಂತರ ಸಾವಿತ್ರಿಯವರು ಏನು ಯೋಚನೆ ಮಾಡಬೇಡ ಮಗಳೇ, ಇದೇ ನಿನಗೆ ಇನ್ನು ಮುಂದೆ ತವರ ಮನೆ ಗಂಡನ ಮನೆ ಎಲ್ಲ ಅಂತಾರೆ. ಅಜ್ಜಿ ಕೂಡ ಬಂದು ಆಶೀರ್ವಾದ ಮಾಡಿ ದೃಷ್ಟಿನ ಕೆಟ್ಟ ದೃಷ್ಟಿ ತಾಗಬಾರ್ದು ಅಂತ ಹೇಳ್ತಾರೆ. ಇದರಿಂದ ಮತ್ತೆ ಕೋಪ ಬರುತ್ತೆ ಅಮ್ಮುಗೆ, ತನಗೆ ವ್ಯಂಗ್ಯ ಮಾಡ್ತಿದ್ದಾರೆ ಅಂತ. ನಂತರ ಈ ಕಡೆ ಸುಶಾಂತ್ ಅಂತೂ ತನ್ನ ಹೆಂಡತಿನ ಕರ್ಕೊಂಡು ಅರ್ಜೆಂಟಾಗಿ ನಾವು ಎಲ್ಲಿಗೋ ಹೋಗ್ಬೇಕು ಅಂತ ಹೇಳಿ ಓಡ್ತಾ ಇದ್ದಾರೆ. ಈ ಕಡೆ ಅಮ್ಮು ನಗ್ತಾ ಇದ್ದಾಳೆ, because ಅಮ್ಮುಗೆ ತುಂಬ ಚೆನ್ನಾಗಿ ಗೊತ್ತು ಸುಶಾಂತ್ ಆರಾಧನಾನ ಕರ್ಕೊಂಡು ಎಲ್ಲಿ ಹೋಗ್ತಿದ್ದಾನೆ ಅಂತ. ಹಾಗಿದ್ರೆ ಸುಶಾಂತ್ ಆರಾಧನಾನ ಕರ್ಕೊಂಡು ಹೋಗಿದ್ದೆಲ್ಲಿಗೆ? ಖಂಡಿತವಾಗ್ಲೂ ಕೂಡ ಒಟ್ಟಾರಕ್ಕೆ ಹೋಗಿರ್ತಾರೆ. ಹಾಗಿದ್ರೆ ಒಟ್ಟಾರದಲ್ಲಿ ಏನೆಲ್ಲ ಆಗಬಹುದು, ಏನೆಲ್ಲ ಟ್ವಿಸ್ಟ್ ಅಂಡ್ ಟರ್ನ್ಸ್ ಸಿಗ್ಬೋದು ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನೇ ಮರಿಬೇಡಿ.